ಹಲೋ.
ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ವಾಣಿ ಚಾನಲ್ದವರ ಸರ್?
ಹೌದು, ಹೇಳಿ.
ಸರ್, ನಾವು ಗುಲ್ಬರ್ಗ ಡಿಸ್ಟಿಕ್ನಿಂದ ಮಾತಾಡ್ತೀವಿ ಸರ್.
ಹೇಳಿ ಸಾಹೇಬ್ರೆ.
ಸರ್, ಇಲ್ಲಿ ನಾವು KPTCL ಮಾಡ್ತಿದ್ದೀವಿ ಸರ್ ಇಲ್ಲಿ.
ಸರಿ.
ಗುಲ್ಬರ್ಗ district sir.
ಏನು ಪರ್ಮನೆಂಟಾ ಟೆಂಪ್ರವರಿನಾ?
ಟೆಂಪರರಿ ಸರ್, ಕಾಂಟ್ರಾಕ್ಟ್ ಬೇಸ್ ನಾವು ಸರ್ ನಮ್ಮದು.
ಹೊರಗುತ್ತಿಗೆ ನೌಕರ.
ಹೌದು ಸರ್.
ಹಾಂ, ಓಕೆ.
ಇಲ್ಲಿ ನಾವು KPTCL ಅಲ್ಲಿ ಸಮಸ್ಯೆ ಏನಂದ್ರೆ ಸರ್, ಇಲ್ಲಿ ನಮ್ಮ ಪೇಮೆಂಟು 14,000 ಸರ್.
ಓಕೆ.
ಕಾಂಟ್ರಾಕ್ಟರ್ ಬರೋದು ಸರ್, ಅದು ನಮ್ಗೆ ಕೊಡೋದು 14,000 ಸರ್.
ಓಕೆ.
ಆದರೆ ನಮ್ಮ ಕಾಂಟ್ರಾಕ್ಟರ್ ಏನು ಮಾಡ್ತಿದ್ದಾರೆ ಸರ್, ಪ್ರತಿ ಸರ್ತಿನೂ 4,000 ತೋತಿದ್ದಾರೆ ಸರ್.
14,000ದಲ್ಲಿ 4,000 ತಗೊಂತಾರ?
4,000 ರೂಪಾಯಿ ಕಮಿಷನ್ ಬೇಕಾತ ಸರ್. ನಾವು ಕೇಳಕ್ ಹೋದ್ರೆ ಕೆಲಸ ಬಿಟ್ಬಿಡಪ್ಪ, ನಿಮ್ ಜಾಗಕ್ಕೆ ಬೇರೆ ಬರ್ತಾರ ಅಂತ ಅಂತಿದಾರೆ ಸರ್.
ಅಂದ್ರೆ ನಿಮ್ಗೆ 10,000 ಕೊಡ್ತಾ ಇದ್ದಾರಾ?
ಹಾ, ಅದೇ ಸಾವಿರ ಸರ್.
ಅದೇನ್ರಿ, ಲೇಬರ್ ಆಕ್ಟ್ ಅಲ್ಲೂ ಬರಲ್ವಲ್ಲ ಸಾಹೇಬ್ರೆ ಅದು?
ಅದೇ ಸರ್.
10,000 ರೂಪಾಯಿ.
ಈಗ ಅದೇ ನಮ್ಮ ಈಗ ನಾವು ಕೇಳ್ತಿದೀವಿ ಸರ್, ನಮ್ಮ ಹೆಂಡ್ರು ಮಕ್ಕಳು ಐತಿದೆ ಸರ್, ಹ್ಯಾಂಗ್ ಮಾಡೋಕ್ರಿ ಅಂತಂದ್ರ, ನೋಡಪ್ಪ ಮಾಡೈತ್ರ ಮಾಡಿಲ್ಲ ಬಿಟ್ಟು ಹೋಗು, ನೀವು ನಿಮ್ ಜಾಗಕ್ಕೆ ದುನಿಯಾ ಮಂದಿ ಬರ್ತಾರ ಅಂತ ಅಂತಾರ್ರಿ ಸರ್ ಅವರು.
ಹ್ಮ್ ಹ್ಮ್ ಅಂದ್ರೆ ಒಟ್ಟಲ್ಲಿ ನೀವು ಒಂದು ರೀತಿಯಾಗಿ ಇದೇನೋ ಒತ್ತೆ ಆಳುಗಳ ತರ ಕೆಲಸ ಮಾಡ್ತಾ ಇದೀರಿ ಅಂದಂಗಾಯ್ತು ಅಲ್ಲಿಗೆ.
ಹಾ, ಅವ್ರ ಮನೆಗೆ ಕೂಲಿ ಕೆಲಸ ಮಾಡ್ತಿದೀವಿ ಸರ್ ಅಷ್ಟೇ.
ಕೂಲಿ ಕೆಲಸ ಮಾಡ್ತಾ ಇದ್ದೀರಾ?
ಹಾ ಹಾ, ಅದೇ ಆ ತರ ಮಾಡಿದಾರೆ.
ನಿಮ್ಗೆ ಮಿನಿಮಮ್ ಸ್ಯಾಲ್ರಿನೂ ಕೊಡ್ತಾ ಇಲ್ಲಲ್ಲ ಸಾಹೇಬ್ರೆ.
ಇವ್ರು ಕೇಳಕ್ ಹೋದ್ರೆ ಸರ್, ಇವ್ರು ಕೇಳಕ್ ಹೋದ್ರೆ ಇವ್ರು ನಮ್ ಎ ಕೊಡ್ಬೇಕು, ನಮ್ AW ಕೊಡ್ಬೇಕು, ಆ ಬಿಲ್ ಮಾಡೋರಿಗೆ ಕೊಡ್ಬೇಕು ಅಂತಿದ್ದಾರೆ ಸರ್ ಇವ್ರು.
ಓ, ಅಲ್ಲಿ KPTCL ನೌಕರರಿಗೆ ದುಡ್ಡು ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ 4,000 ರೂಪಾಯಿ ಕಟ್ ಮಾಡ್ತಾ ಇದಾರಾ?
ಹಾ, ಹೌದು ಸರ್.
ಓಕೆ, ನಿಮ್ಮ ಯಾರು ಮೇಲಧಿಕಾರಿಗಳಿಗೆ ಯಾರಿಗಾದ್ರೂ ಕೇಳಿದ್ದೀರಾ, ಏನ್ ಸರ್ ಹಿಂಗ್ ಆಗ್ತಾ ಇದೆಯಲ್ಲ ಅಂತ?
ಕೇಳಿದೀವಿ ಸರ್. ಕೇಳಿದ್ರೆ ಅವರೆಲ್ಲ ಕೊಡ್ಬೇಕಪ್ಪ ಎಲ್ಲ ಇರುತ್ತಲ್ಲ ಅಂತ ಅಂತಾರೆ ಸರ್ ಅವ್ರು.
ಹಾ, ಏನಂತಾರ ಅವರು? ಓ, ಅವ್ರಿಗೂ ಕೊಡ್ಬೇಕು ಅಂತ ಅವರೇ ಹೇಳ್ತಾರಾ?
ಹೌದು ಸರ್.
ಶಬಾಷ್, ಬೇಲಿ ಎದ್ದು ಹೊಲ ಮೇಯ್ತೈತೆ ಅಂದಂಗಾಯ್ತು ಅಲ್ಲಿಗೆ.
ಇವೆಲ್ಲ ನಮ್ಮ
ಅಂದ್ರೆ ನಿಮ್ ಕಾಂಟ್ರಾಕ್ಟರ್ ಸುಳ್ಳು ಹೇಳ್ತಾ ಇಲ್ಲ?
ಕಾಂಟ್ರಾಕ್ಟರ್ ಸುಳ್ಳು ಹೇಳ್ತಿಲ್ಲ ಸರ್ ಅವರು. ಕೊಡ್ತಾರೆ ಸರ್ ಅವರು.
ಹ್ಮ್
ಸರ್, ಅವ್ರು ಕೊಟ್ಟರು ಒಂದು ಏಜೆನ್ಸಿ ಅಂದ್ರೆ ಒಂದು 23 ಜನ ಇದ್ದಾರೆ ಸರ್ ಅವ್ರ ಹತ್ರ.
ಹ್ಮ್
ಒಬ್ಬೊಬ್ಬರ ಹತ್ರ 4-4 ಸಾವಿರ ರೂಪಾಯಿ ಅಂದ್ರೆ ಒಂದ್ 60,000 ಆಗುತ್ತೆ ಸರ್ ಅವ್ರ ಹತ್ರ.
ಹ್ಮ್
60,000 ಒಂದ್ 10,000 ಕೊಟ್ರೆ 50,000 ಇವ್ರಿಗೆ ಉಳಿತದಲ್ಲ ಸರ್.
ಎಷ್ಟ್ ಜನ ಇದಾರೆ ಅವ್ರ ಹತ್ರ ಕೆಲಸ ಮಾಡೋರು?
ಒಂದ್ 20 ಜನ ಇರ್ಬೋದು ಸರ್ ಮಿನಿಮಮ್.
20 ಜನ ಅಂದ್ರೆ 4,000 ರೂಪಾಯಿ ಲೆಕ್ಕದಲ್ಲಿ 80,000 ರೂಪಾಯಿ ದುಡ್ಡಾಯ್ತು ಸಾಹೇಬ್ರೆ.
ಹಾ, ಹೌದು ಸರ್.
ಅಲ್ವಾ?
ಹೌದು ಸರ್.
ಆಯ್ತು, 20,000 ಒಟ್ಟಲ್ಲಿ ಅದೇ. ಇವಾಗ ಅವ್ರು ಕೊಡ್ಬೇಕು ಇವ್ರು, ಇವ್ರು ಕೊಡ್ಬೇಕು ಅವರು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ 4,000 ರೂಪಾಯಿ ಕಟ್ ಮಾಡ್ತಾ ಇದಾರೆ.
ಹೌದು ಸರ್. ಅದೇ ನಮ್ ಇಬ್ಬರು ಸರ್.
ಓಕೆ, ಎಷ್ಟು ಜನ ಮಕ್ಕಳು ನಿಮ್ಗೆ? ಏನ್ ಓದ್ತಾ ಇದಾರೆ?
ಓದ್ತಾ ಇಲ್ಲ ಸರ್, ಇನ್ನ ಇವಾಗ ಚಿಕ್ಕವ್ರು ಇದಾರೆ ಸರ್ ಇನ್ನು.
ಮತ್ತೆ ಹೆಂಗೆ ಸ್ವಾಮಿ, ನಿಮ್ಮ ಗುಲ್ಬರ್ಗ ಬಿಸಿಲು ನಾಡಿನಲ್ಲಿ ಹೆಂಗ್ ಜೀವನ ಮಾಡ್ತೀರಿ?
ಹ್ಮ್ ಏನ್ ಮಾಡ್ಬೇಕು ಸರ್, ಇದೇನು ಇವ್ರು ಅಪ್ಪ ಅಮ್ಮ ಮನೇಲೇ ಇರ್ತಾರೆ ಸರ್.
ಅಪ್ಪ ಅಮ್ಮ? ಹಾ, ಮತ್ತೆ ಅಪ್ಪ ಅಮ್ಮನ ಜೀವನ ಏನು, ನಿಮ್ ಜೀವನ ಏನು, ನಿಮ್ ಓಡಾಟ ಏನು, ನಿಮ್ ಖರ್ಚು ಏನು, ನಿಮ್ ಊಟ ಏನು?
ಎಲ್ಲ
ಹಾ,
ಎಲ್ಲಾ ಪೆಟ್ರೋಲಿಗೆ ನಮ್ ಸಂಸಾರಕ್ಕೆ ಏನು ಸರಿ ಹೋಗಲ್ಲ ಸರ್ ಇದು.
ಮತ್ತೆ ಮಕ್ಕಳನ್ನ ಹೆಂಗ್ ಓದಿಸ್ತೀರಾ ಸಾಹೇಬ್ರೆ?
ಅದೇ ಬಂದಿದೆ ಸರ್ ಕುತ್ತಿಗೆಗೆ. ಇದೇ 4,000 ರೂಪಾಯಿ ಕಟ್ ಮಾಡಿದಿಲ್ಲ ಅಂದ್ರೆ ಏನೋ ಯಾವ್ದಾದ್ರು BC ಗೀಸಿ ಚೀಟಿ ಗೀಟಿ ಹಾಕಿ ಏನೋ ಮುಂದ್ ನಡ್ಸ್ಬೋದಾಯ್ತು ಸರ್.
ಹ್ಮ್ ಹ್ಮ್ ಎಷ್ಟ್ ಅವರ್ ಡ್ಯೂಟಿ ಮಾಡ್ತಾ ಇದೀರಿ?
ಬಟ್ ಇವರು ಈ ತರ ಒಂದು 5 ವರ್ಷದಿಂದ ಮಾಡ್ತಿದ್ದೀವಿ ಸರ್ ಇಲ್ಲಿ.
ಅಲ್ಲಲ್ಲ, ಎಷ್ಟು ಗಂಟೆ ಡ್ಯೂಟಿ ಮಾಡ್ತೀರಾ?
8 6 10 ಅಂತ ಮಾಡ್ಕೋತೀವಿ ಸರ್. ಬೆಳಗ್ಗೆ 6 ಗಂಟೆ, ಬೆಳಗ್ಗೆ 10 ಗಂಟೆ ಹೋಗಿ 6 ಗಂಟೆ ಬರ್ತೀವಿ ಸರ್.
ಹ್ಮ್.
ಮತ್ತು ಸಾಯಂಕಾಲ 10 ಗಂಟೆ ಹೋಗಿ ಬೆಳಗ್ಗೆ 10 ಗಂಟೆ ಬರ್ತೀವಿ ಸರ್.
ಅದೇ ಹಿಂಗೆ 24 ಗಂಟೆ ಆಗಲ್ವಲ್ಲ ಅಲ್ಲಿಗೆ? ಎಷ್ಟು ಜನ ಮಾಡ್ತೀರಾ ಡ್ಯೂಟಿಗೆ? 3 ಶಿಫ್ಟಾ 2 ಶಿಫ್ಟಾ ನಿಮ್ದು?
2 ಶಿಫ್ಟ್ ಸರ್, 2 ಶಿಫ್ಟ್.
2 ಶಿಫ್ಟ್ ಅಂದ್ರೆ 12 ಗಂಟೆ ಆಗಲ್ವಲ್ಲ ಅಲ್ಲಿಗೆ?
ಅಂದರೆ ನಾವು 4 ಜನ ಇರ್ತೀವಿ ಸರ್, ಒಂದು ಶಿಫ್ಟಲ್ಲಿ 4 ಜನ ಸರ್.
ಹಾಂ ಹಾಂ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀರಾ?
ಹಾಂ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ ಸರ್.
ಆಯ್ತು. ಒಟ್ಟಲ್ಲಿ ನಿಮ್ಗೆ ಇವಾಗ 10,000 ರೂಪಾಯಲ್ಲಿ ಜೀವನ ಮಾಡಕ್ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಸರ್.
ಯಾರಿಗಾರು ಕಂಪ್ಲೇಂಟ್ ಕೊಟ್ಟಿರೋದು ಅಥವಾ ಲೆಟರ್ ಕೊಟ್ಟಿರೋದು ಏನಾದ್ರು ಮಾಡಿದ್ದೀರಾ?
ಮೊದಲು ಒಂದ್ ಸರ್ತಿ ಇದೇ ತರ ತೋತಾ ಇದ್ದಾವಾಗ ವಿಡಿಯೋ ಕಾಲ್ ಮಾಡಿ ಸಿಗಾಕಿದ್ರು ಸರ್ ಒಬ್ರು.
ಹ್ಮ್
ಅವಾಗ ಭಯಪಟ್ಟಿ ಸ್ವಲ್ಪ ದಿನ ಸುಮ್ಮನೆ ಕೂತ್ಕೊಂಡಿದ್ರು ಸರ್.
ಹ್ಮ್
ಇವಾಗ ಮತ್ತೆ ಅದ್ರಿಗೆ ಡಬಲ್ ಮಾಡ್ತಿದ್ರು ಸರ್. ಈ ಒಳಗೆ ಎಲ್ಲರೂ AW ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು, ಇವ್ರಿಗೆ ಕೊಡ್ಬೇಕು, ಇಲ್ಲಾಂದ್ರೆ ಬಿಟ್ಟುವರಿ ನೀವು ಅಂತದ ಸರ್.
ಹ್ಮ್. ಆಯ್ತು. ಒಟ್ಟಲ್ಲಿ ಜೀತ ಪದ್ಧತಿ ನಡೀತಾ ಇದೆ ಕರ್ನಾಟಕದಲ್ಲಿ ಸದ್ಯಕ್ಕೆ.
ಹೌದು ಸರ್.
ಹ್ಮ್. ಆಗ್ಲಿ ಸಾಹೇಬ್ರೆ, ಇದನ್ನ ನಾವು ಟೆಲಿಕಾಸ್ಟ್ ಮಾಡ್ಬೋದಾ?
ಹಾ, ಮಾಡಿ ಸರ್. ತುಂಬಾ ಬೇಜಾರಾಗ್ತಿದೆ ಸರ್.
ಎಸ್, ಖಂಡಿತ.
ನಾವು ಮನ್ಯಾಗ ದುಡಿತೀವಿಲ್ಲ, ಅವ್ರ ಕೈದಾಗ ಹಾಳಾಗಿ ದುಡಿತಿದೀವಿ ಸರ್.
ಆಗ್ಲಿ ಸಾಹೇಬ್ರೆ, ಖಂಡಿತ ಇದನ್ನ ನ್ಯೂಸ್ ಮಾಡ್ತೀನಿ. ನೋಡೋಣ ಮುಂದಿನ ಕ್ರಮಗಳು KPTCL MD ಅವರಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು ಯಾವ ರೀತಿ ಕ್ರಮ ಕೈಗೊಳ್ತಾರೆ. ಇಲ್ಲಿ ಸರ್ಕಾರಿ ಅಧಿಕಾರಿಗಳೇ ಅವ್ರು ಲಂಚ ಕೇಳ್ಕೊಂಡು ಗುತ್ತಿಗೆದಾರನಿಗೆ ಹಿಂಸೆ ಕೊಟ್ರೆ ಗುತ್ತಿಗೆದಾರ ಇನ್ನೊಂದು ದಾರಿ ಹಿಡಿತಾನೆ, ಏನು ಮಾಡೋಕ್ಕಾಗಲ್ಲ. ಆದ್ರೆ ಇಲ್ಲಿ ನಿಮಗೆ ಸರ್ಕಾರದ ಒಂದು ನಿಯಮದ ಅಡಿಯಲ್ಲಿ ನಿಮಗೆ ಕೊಡಬೇಕಾದಂತ ಸಂಬಳಗಳನ್ನ ಕೊಡಬೇಕು.
ಹೌದು ಸರ್.
ಮಿನಿಮಮ್ 16,500 ರೂಪಾಯಿ ನಿಮ್ಗೆ ಸಂಬಳ ಬರಬೇಕು.
ಕೊಡೋದು.
ಇವತ್ತು ಕರ್ನಾಟಕದಲ್ಲಿ ಒಬ್ಬ ಆಪರೇಟರ್ ಬಂದು 16,000 ಕೊಡ್ತಾ ಇದ್ದಾರೆ, 16,000ರಿಂದ 16,500.
ಹೌದು ಸರ್.
ಒಬ್ಬ ಹೆಲ್ಪರ್ ಬಂದ್ಬಿಟ್ಟು 15,000 ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು ಸರ್.
ಇದು ಕರ್ನಾಟಕದಲ್ಲಿ ಪೂರ್ತಿ ನಡೀತಿರುವಂತ ಒಂದು ಪದ್ಧತಿ. ಆದ್ರೆ ಗುಲ್ಬರ್ಗದಲ್ಲಿ ಮಾತ್ರ 14,000 ರೂಪಾಯಿ ಕೊಟ್ಟು ಮತ್ತೆ ಅದರಲ್ಲಿ 4,000 ರೂಪಾಯಿ ಹೆಂಗೆ ನೀವು ಬ್ಯಾಂಕಲ್ಲಿ ಟ್ರಾನ್ಸ್ಫರ್ ಮಾಡ್ತೀರಾ, ದುಡ್ಡು ಡ್ರಾ ಮಾಡ್ಕೊಡ್ತೀರಾ?
ಹೌದು ಸರ್. ಅವರು ದುಡ್ಡು ಕೈಯಲ್ಲೇ ಕೊಡ್ತಾರೆ, ಕೊಡ್ಬೇಕು ಸರ್ ಅವರಿಗೆ.
ಯಾಕೆ ನಿಮ್ಗೆ ಟ್ರಾನ್ಸ್ಫರ್ ಮಾಡಲ್ವಾ ಅವರು?
ಟ್ರಾನ್ಸ್ಫರ್ ಬೇಡ ಅಂತಾರೆ ಸರ್ ಅವರು.
ಅಲ್ಲಲ್ಲ, ಅಕೌಂಟ್ಗೆ ಹಾಕಲ್ವಾ? ನಿಮ್ ದುಡ್ಡು ಅಕೌಂಟ್ಗೆ ಹಾಕಲ್ವಾ?
ಅವರು ನಮ್ಮ ಅಕೌಂಟಿಗೆ ಹಾಕ್ತಾರೆ ಸರ್.
ಹಾ,
ಬಟ್ ನಾವ್ ಅವರಿಗೆ ಫೋನ್ ಪೇ, ಗೂಗಲ್ ಪೇ ಮಾಡೋ, ಗೂಗಲ್ ಪೇ ಬೇಡಪ್ಪ, ಏನು ಬೇಡ, ಸೀದಾ ನಮ್ಮ ಕೈಯಾಗ ತಂದು ಕೊಡು ಅಂತಾರೆ ಸರ್.
ನೀವು ಡ್ರಾ ಮಾಡ್ಬಿಟ್ಟು ತಗೊಂಡ್ 4,000 ರೂಪಾಯಿ ಕೊಡ್ಬೇಕು.
ಹೌದು ಸರ್.
ನಿಮ್ಮನ್ನ ಕೆಲ್ಸಕ್ಕೆ ಸೇರ್ಸ್ಕೊಳ್ಳುವಾಗ ಮಾತು ಹೇಳಿದ್ದಿಲ್ವಾ, ನಮ್ಗೆ 4,000 ರೂಪಾಯಿ ಕೊಡ್ಬೇಕಪ್ಪ ನೀವು ಅಂತ?
ಇಲ್ಲ ಸರ್.
ಹಾ, ಡೈರೆಕ್ಟಾಗಿ ಕೆಲ್ಸಕ್ಕೆ ಸೇರ್ಸ್ಕೊಂಡಿದ್ರು. 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ, 10,000 ರೂಪಾಯಿ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ ಸರ್. ಇದೇ 10,000 ಕೆಲಸ ಮಾಡ್ತೀವಿ ಸರ್.
ಆಗ್ಲಿ, ಖಂಡಿತ ಇದನ್ನ ಟೆಲಿಕಾಸ್ಟ್ ಮಾಡ್ತೀನಿ. ನೋಡೋಣ ಮುಂದಿನ ಕ್ರಮ ನಿಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವ ರೀತಿ ತಗೊಂತಾರೆ, ಬೆಸ್ಕಾಂ MD ಅವರು ಇದ್ರ ಮೇಲೆ ಏನ್ ಕ್ರಮ ಕೈಗೊಳ್ತಾರೆ ನೋಡೋಣ.
ಹಂಗೆ. ಹಾಂ ಸರ್.
ಖಂಡಿತ.
ಹಂಗೆ ಸರ್, ಹಂಗೆ ಇದರಲ್ಲಿ ಕೆಲಸ ಏನು ಮಾಡ್ತೀವಿ ಸರ್, ಪ್ರತಿ ಸರ್ತಿ ನಮ್ಮ ಮೇಲ್ಗಡೆ ಹತ್ತಿಸ್ತಾರೆ ಸರ್ ನಮಗೆ.
ಹ್ಮ್. ಏನ್ ಲೈನ್ ಹತ್ತಿಸ್ತಾರ?
ಲೇನ್ ಹತ್ತಿಸ್ತಾರೆ ಸರ್. ಪರ್ಮನೆಂಟ್ ಕೆಳಗಡೆ ಇರ್ತಾರೆ ಸರ್, ನಮಗೆ ಮೇಲೆ ಹತ್ತಿಸ್ತಾರೆ ಸರ್.
ಅವ್ನ್ ಯಾವನ್ರಿ ಬೇಕಪ್ಪ ಅವನು AWE ಎಲ್ಲ ಕಾಮನ್ ಸೆನ್ಸ್ ಇಲ್ವಂತ ಅವ್ರಿಗೆ. ಒಬ್ಬ ಗುತ್ತಿಗೆ ನೌಕರನ್ನ ಕಂಬಕ್ಕೆ ಹತ್ತಿಸ್ಬಾರ್ದಂತ ಕಾನೂನು ಇದೆ.
ಈ
ನಿಮ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಡ್ತಾರಾ?
ಪ್ರತಿ ಸರ್ತಿ ಸರ್. ಏನ್ ಕೊಡೋದಿಲ್ಲ ಸರ್.
ನಿಮಗ್ ಮಾನ ಮರ್ಯಾದೆ ಇಲ್ವೇನ್ರಿ ಕಂಬ ಹತ್ತವಾಗ?
ನಾವು ಹೇಳಿದ್ರೆ ಹೇಳಿದ್ರೆ ಬೈತಾರ ಸರ್.
ನಾಳೆ ಸತ್ರೆ ಯಾರ್ರಿ ನಿಮ್ ಕುಟುಂಬಕ್ಕಾಗೋದು?
ಅವ್ರ ಅಂತಾರ ಸರ್, ಏನಾಗಲ್ಲಪ್ಪ ನಾ ಏರ್ ತೋರ್ಸ್ಲೇನ್ ಅಂತಾರ ಸರ್.
ಅವ್ನು ಯಾವನ್ರಿ ಅವ್ನು ಏನಾಗಲ್ಲ ಅನ್ನೋದಕ್ಕೆ? ಅವನ ಹೆಂಡತಿ ಮಕ್ಳು ಹೋಗ್ತಾರ ಅಲ್ಲಿ. ಅತ್ತ ಕೇಳ್ರಿ, ಅವ್ನಿಗೆ ಏನಾಗಲ್ಲ ಅಂದ್ಮೇಲೆ.
ಹತ್ತೋದಿಲ್ಲ ಸರ್ ಅವ್ರು, ಇಲ್ಲಾಂದ್ರ.
ಇವ್ರು ಮಾತ್ರ ಲಕ್ಷ ಲಕ್ಷ ಸಂಬಳಗಳು ತಗೊಂಡು ನೆಮ್ಮದಿಯಾಗಿರ್ಬೇಕು, ಕಂಡೋರ್ ಮಕ್ಳು ಕಂಬ ಹತ್ಬಿಟ್ಟು ಸಾಯ್ಬೇಕಂತ.
ಹ್ಮ್. ಹಂಗೆ ಸರ್, ಇಲ್ಲಿ ಎಲ್ಲ ರೀಡಿಂಗ್ ಎಲ್ಲ ನಾವೇ ಮಾಡ್ತೀವಿ ಸರ್. ರೀಡಿಂಗ್ ನಾವೇ ಹಾಕ್ತಿವಿ ಸರ್, ಕನ್ಸ್ಯೂಮ್ಷನ್ ಎಲ್ಲ.
ಮತ್ತೆ ಇನ್ಯಾಕೆ ಸಂಬಳ ತಗೊಂತಾರಂತವ್ರು?
ಸುಮ್ನೆ ಬರ್ತಾರೆ ಸರ್ ಇಲ್ಲಿ ಎಲ್ಲರೂ.
ಬಂದ್ಬಿಟ್ಟು ಮಜಾ ಮಾಡ್ಕೊಂಡು ಹೋಗೋದಕ್ಕ ಲಕ್ಷ ಲಕ್ಷ ಸಂಬಳಗಳು ತಗೊಂಡವ್ರು. ನೀವ್ ಹೆಂಗ್ರಿ ಹತ್ತೀರಾ ಕಂಬಗಳನ್ನ?
ಸುಮ್
ನಿಮ್ಗೆ ಹೆಂಡತಿ ಮಕ್ಳು ಇಲ್ವೇನ್ರಿ?
ಇದ್ದಾರ ಸರ್.
ಏನ್ ಪರ್ಮನೆಂಟ್ ಜಾಬ್ ಮಾಡ್ತಾ ಇದೀರಾ ನೀವು?
ಅದೇಗೋಸ್ಕರ ನಿಮ್ಗೆ ಕಾಲ್ ಮಾಡಿದ್ವಿ ಸರ್.
ಎದ್ರಕಂಡು ಯಾಕ್ರಿ ಜೀವನ ಮಾಡ್ತೀರಾ? ಈ ಸರಿ ಅವನು ಯಾವನಾದ್ರೂ ಆಗಿರ್ಲಿ, ಅವನು ಏನಾದ್ರೂ ಕಂಬ ಹತ್ತು ಕೆಲಸ ಮಾಡು ವಿತೌಟ್ ಸೇಫ್ಟಿ, ಅದನ್ನ ವಿಡಿಯೋ ಮಾಡ್ಬೇಕು, ನಿಮ್ಮ ವಾಣಿ ಕಳಿಸ್ಬೇಕು.
ಹಾಂ ಸರ್.
ಕಳಿಸ್ತೀರಾ ನೀವು?
ಕಳಿಸಿ ಸರ್.
ಖಂಡಿತ ಕಳಿಸ್ಬೇಕು. ನೋಡಿ ಹೇಳ್ತಾ ಇದ್ದೀನಿ, ಇವತ್ತು ನೀವುಗಳು ಸತ್ರೆ, ನಾನು ನಿಜವಾಗ್ಲೂ ಭಾರಿ ನೊಂದು ಬೇಜಾರಲ್ಲಿ ಹೇಳ್ತಾ ಇದ್ದೀನಿ, ನೀವು ಸತ್ರೆ ನಿಮ್ಮ ಕುಟುಂಬಕ್ಕೆ ಕೊಡೋದು ಚಿಪ್ಪೆ, ತಿಳ್ಕೊಂಬಿಡ್ರಿ.
ಹಾಂ ಸರ್. ಹೌದೌದು ಸರ್, ಹೌದೌದು ಸರ್.
ಎಷ್ಟು ಸಾವಿನ ಪ್ರಕರಣಗಳು ನಡೆದಿಲ್ಲ.
ತುಂಬಾ ಆಗಿದೆ ಸರ್.
ಗುಲ್ಬರ್ಗಾದಲ್ಲೇ ನಡೀಲಿಲ್ವಾ? ಒಂದೂವರೆ ತಿಂಗಳ ಕೆಳಗಡೆ ಟೆಂಪ್ರವರಿ ಹುಡುಗ ಸತ್ತೋಗ್ಲಿಲ್ವಾ?
ಹೌದು ಹೌದು ಸರ್. ಹೌದು ಸರ್. ಈ ಕಡೆ ಸತನ್ ಸರ್, ಬೀದರಲ್ಲಿ ಅದೇ ಐತಿ ಸರ್.
ಸತ್ನ ಇಲ್ವಾ? ಮತ್ತೆ ಏನ್ ಕೊಟ್ರು ಅವನಿಗೆ?
ಏನ್ ಕೊಟ್ಟಿಲ್ಲ ಸರ್ ಇವರು, ಪರಿಹಾರ ಏನ್ ಕೊಟ್ಟಿಲ್ಲ ಸರ್.
ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವ, ನೀವಿದ್ರೆ ನಿಮ್ಮ ಕುಟುಂಬಕ್ಕೆ ಆಧಾರ. ನೀವೇ ಹೋಗ್ಬಿಟ್ರೆ ನಿಮ್ಮ ಮುದಿಯ ತಂದೆ ತಾಯಿಗಳಿಗೆ ಯಾರು ಜವಾಬ್ದಾರಿ?
ಹೌದು ಸರ್.
ಬುದ್ಧಿ ಇಲ್ವೇನ್ರಿ ನಿಮ್ಗೆಲ್ಲ ಕಂಬಕ್ಕತ್ತವಾಗ?
ಏನ್ ಮಾಡ್ಬೇಕು ಸರ್, ಭಯ ಇರುತ್ತೆ ಸರ್, ಹೇಳಿದ್ರೆ ಇವರು ಕೇಳೋದಿಲ್ಲ ಸರ್.
ರೇ ನೀವು ಜೀವನ ಮಾಡಿ ನೀವು ಬದುಕಿದ್ರೆ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಬದುಕ್ಬೋದ್ರಿ. ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋದ್ರೆ ಇವತ್ತು 18,000 ರಿಂದ 20,000 ರೂಪಾಯಿ ಸಂಬಳ ಇದೆ.
ಹೌದು ಸರ್.
ಇದು ಯಾವ್ದ್ರಿ ಪುರುಷಾರ್ಥಕ್ಕೆ, ಯಾವ ಪುರುಷಾರ್ಥಕ್ಕೆ ಕೆಲಸ ಮಾಡ್ತಾ ಇದೀರಿ?
ಅದೇ.
ನೀವು ಅರ್ಥ ಮಾಡ್ಕೋಬೇಕು. ಹೌದು, ನೀವು ಗುಲಾಮ್ಗಿರಿ ಮಾಡ್ತಾ ಇದ್ದೀರಾ, ಅದಕ್ಕೆ ಅವ್ರು ಮಾಡಿಸ್ಕೊತಾ ಇದಾರೆ.
ಹೌದೌದು ಸರ್. ಹೌದು ಸರ್, ಇದೇ ಕರೆಕ್ಟ್ ಹೇಳಿದ್ರಿ.
ಹೌದಾ ಇಲ್ವಾ? ನಿಮ್ ತಪ್ಪ ಅವ್ರ ತಪ್ಪ ಅದು?
ಕರೆಕ್ಟ್ ಕರೆಕ್ಟ್ ಸರ್. ಇಲ್ಲ, ನಮ್ದೇ ತಪ್ಪು ಸರ್ ಇದು.
ಅದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳ್ದಂಗೆಲ್ಲ ಹೂಸ ಬೂನ್ಸ ಜೀ ಹುಜೂರ್ ಅಂತ ಇದೀರಲ್ಲ, ಅದಕ್ಕೆ ಮಾಡಿಸ್ತಾರ ನಿಮ್ಮ ಹತ್ರ.
ಹಾಂ ಸರ್.
ಎದುರು ತಿರುಗಿ ನಿಂತ್ಕೊಳ್ರಿ. ನಮ್ ಕೆಲ್ಸ ಏನ್ ಸ್ವಾಮಿ, ಜಂಗಲ್ ಕಟಿಂಗ್, ಆಪರೇಟಿಂಗ್, ರೀಡಿಂಗ್ ಗೀಡಿಂಗ್ ನಮ್ಗ್ ಸಂಬಂಧ ಇಲ್ಲ ಅಂತ ಹೇಳ್ಬೇಕು ನೀವು.
ಏ ಕೇಳೋದಿಲ್ಲ ಸರ್ ಇವ್ರು.
ಅವ್ನ್ ಯಾವನ್ರಿ ಅವ್ನ್ ನಿಮ್ ಕಾಂಟ್ರಾಕ್ಟರ್, ಅವ್ನ್ ಬುದ್ಧಿ ಬೇಡವಾ ಅವ್ನ್ಗೆ? ಮೊನ್ನೆ ಬರ್ರಿ, ಎಲ್ಲೂ ಅಲ್ಲ, ಇಲ್ಲಿ ಇದ್ರ ಹತ್ರ ನಡೆದಿದೆ ಗೌರಿಬಿದ್ನೂರಲ್ಲಿ ಒಬ್ಬ ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು ಕಂಬ ಹತ್ಬಿಟ್ಟು ಸತ್ತೋಗ್ಬಿಟ್ಟ ಅವನು, 22 ವರ್ಷದ ಹುಡುಗ.
ಹಾಂ.
ನೋಡಿದಿರ ವಿಡಿಯೋನದು?
ಹಾಂ ಸರ್. ಇಲ್ಲ ಸರ್.
22 ವರ್ಷದ ಹುಡುಗ, ಅವನ ಕುಟುಂಬ ಇವತ್ತು ನಡುಬೀದಿಲಿ ನಿಂತೈತೆ. ಅವ್ರ ಅಪ್ಪನ್ಗೆ ಹಾರ್ಟ್ ಪ್ರಾಬ್ಲಮ್ ಪೇಷಂಟ್ ಅವರಪ್ಪ.
ಹಾಂ ಸರ್.
ಯಾರ್ರೀ ಕೊಡ್ತಾರೆ ಅವ್ರಿಗೆಲ್ಲ? ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ.
ಹಾಂ ಸರ್.
ನೀವು ಅಷ್ಟೇ, ನಿಮ್ಮ ಜವಾಬ್ದಾರಿ, ನಿಮ್ಮ ಪ್ರಾಣ ನೀವು ಕಾಪಾಡ್ಕೋಬೇಕು, ಆಯ್ತಾ?
ಹಾಂ ಸರ್.
ಹತ್ತು ಅನ್ನೋನ್ಗೆ ಏನು ಒತ್ತಲ್ಲ, ಕೆಳಗಡೆಯಿಂದ ನಿಂತ್ಕೊಂಡು ಮಾತಾಡೋನ್ಗೆ. ಮೇಲೆ ಹತ್ತದವನ್ ಗೊತ್ತಿರುತ್ತೆ ನೋವೇನಂತ.
ಹೌದು ಹೌದು ಸರ್.
ನೀವು ಸತ್ರೆ ನಿಮ್ಮ ಹೆಣನ ತಗೊಂಡು ಹೋಗೋದಕ್ಕೆ ಹಾಸ್ಪಿಟ್ಲ್ಗೂ ಬರಲ್ಲ ಇವ್ರು ಯಾರೋ, ತಿಳ್ಕೊಳ್ಳಿ ಫಸ್ಟು.
ಬರಲ್ಲ ಬರಲ್ಲ ಸರ್.
ಅದು ಯಾರೇ ಆಗಿರ್ಲಿ, ಪರ್ಮನೆಂಟ್ ಆಗಿರ್ಲಿ, ಟೆಂಪ್ರರಿ ಅವರಾಗಿರ್ಲಿ, ಸತ್ರೆ ಮುಗೀತು ಅವನ ಕತೆ ಅಷ್ಟೇ.
ಹಾಂ ಹಾಂ ಸರ್.
ಓಕೆ.
ಬದುಕಿದ್ದಾಗ ಸುರೇಶ, ರಮೇಶ, ಇನ್ನೊಬ್ರು ಮತ್ತೊಬ್ರು ಅಂತಾರೆ, ಸತ್ ಮೇಲೆ ಬಾಡಿ ಅಂತಾರೆ.
ಹೌದು ಸರ್.
ಸಾಯ್ಬೇಕು, ಪ್ರತಿ ಮನುಷ್ಯನು ಸಾಯ್ತಾನೆ. ಹೆಂಗ್ ಸಾಯ್ಬೇಕು ಅನ್ನೋದಕ್ಕೊಂದು ಪದ್ಧತಿ ಇದೆ, ಅರ್ಥ ಇದೆ ಅದಕ್ಕೊಂದು. ಕಂಬದ ಮೇಲೆ ವಿಲ ವಿಲ ಒದ್ದಾಡಿ ಸಾಯ್ಬೇಕು ಅಂತ ಯಾವ ದೇವರು ಹೇಳಿಲ್ಲ.
ಹೌದು ಸರ್. ಈ ನಮ್ ಗುಲ್ಬರ್ಗ ಡಿಸ್ಟಿಕ್ ನಲ್ಲಿ ಅದೇ ತರ ಇದೆ ನೋಡಿ ಸರ್. ಪ್ರತಿ ಸರ್ತಿ ಕಾಂಟ್ರಾಕ್ಟ್ ಹುಡುಗರಿಗೆ ಇರ್ತಾರೆ ಸರ್ ಇಲ್ಲಿ.
ಆಗ್ಲಿ, ಇವತ್ತು ಮೇಲಧಿಕಾರಿಗಳಿಗೆ ಮಾನ ಮರ್ಯಾದೆ ಇರ್ಬೇಕು.
ಇಲ್ಲಿ ಹಾ ಸರ್.
ಈ ಹುಡುಗರ ಜೀವಗಳು ಏನಪ್ಪಾ, ಇವಕ್ಕೇನು ಆಧಾರ ಇಲ್ವಲ್ಲ, ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಇವಕ್ಕೇನ್ ಕಾಂಪನ್ಸೇಷನ್ ಸಿಗುತ್ತೆ, ಇವುಗಳ ಜೀವನ ಏನು ಅಂತ ಯೋಚನೆ ಮಾಡ್ಬೇಕು. ಅವ್ರಿಗೂ ಮಾನ ಮರ್ಯಾದೆ ಇಲ್ಲ, ನಿಮ್ ಕಾಂಟ್ರಾಕ್ಟರ್ಗೂ ಮಾನ ಮರ್ಯಾದೆ ಇಲ್ಲ. ಇಂಥ ಪ್ರಕರಣಗಳು ನಡೆದಾಗ ಬೆಸ್ಕಾಂ MD ಆಗಿರ್ಬೋದು ಅಥವಾ KPTCL MD ಆಗಿರ್ಬೋದು, ಅವ್ರಿಗೂ ಮಾನ ಮರ್ಯಾದೆ ಇಲ್ಲ, ಒಂದು ಕ್ರಮ ಕೈಗೊಳ್ಳಲ್ಲ, ಒಂದು ಸ್ಟ್ರಿಕ್ಟ್ ಆಗಿ ಒಂದು ಲೆಟರ್ ಹಾಕಲ್ಲ. ಇನ್ನೇನಾಗುತ್ತೆ ಪರಿಸ್ಥಿತಿಗಳು? ಓಕೆನಾ? ಆಯ್ತು, ಇದನ್ನ ನ್ಯೂಸ್ ಟೆಲಿಕಾಸ್ಟ್ ಮಾಡ್ತೀನಿ.
Okay sir.
ಇದ್ರ ಮೇಲಾದ್ರೂ ಅಟ್ಲೀಸ್ಟ್ ಎಚ್ಚೆತ್ಕೊಳ್ಳಿ ಅಂತ ನಾನು ಬಯಸ್ತೀನಿ.
Okay.
Thank you ನೀವು ನಿಮ್ಮವಾಣಿಗೆ ಫೋನ್ ಮಾಡಿದ್ದಕ್ಕೆ.
Okay sir.
ನಾನೇನಾದ್ರು ಉದ್ವೇಗದಲ್ಲಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಆದ್ರೆ ನಾನು ಮಾತಾಡಿರೋದು ವಾಸ್ತವ ಅಂತ ನಾನು ಅನ್ಕೊಂಡಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಒಳ್ಳೇದಕ್ಕೆ ಹೇಳಿದಿರಿ ಸರ್, ನಾವು ಕೆಟ್ಟದಕ್ಕೆ ಏನಿಲ್ಲ, ಒಳ್ಳೇದಕ್ಕೆ ಹೇಳಿದ್ರಿ ಸರ್.
ಆಯ್ತು, ಅದನ್ನ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ನಿಮ್ಮ ಕುಟುಂಬಗಳನ್ನ ನೀವು ಕಾಪಾಡ್ಕೊಳ್ಳಿ. ಧನ್ಯವಾದಗಳು ಮಾತಾಡಿದ್ದಕ್ಕೆ.
ಓಕೆ, ಧನ್ಯವಾದ. ಓಕೆ.
Nimma Vaani, ಇದು ಕನ್ನಡಿಗನ ಧ್ವನಿ.